Hi friends, good morning, welcome to my channel. ಇನ್ನು ಇವತ್ತು ಬಂದು ಬುಧವಾರ. ಇನ್ನು ಬೆಳಗ್ಗೆನೇ ನಾನು ಎದ್ಬಿಟ್ಟು ಟೀ ಮಾಡಿಟ್ಟಿದ್ದೆ, ಬಟ್ ಎಲ್ಲ ಯಾರಿಗೂ ಕೂಡ ಸೋಸಿ ಕೊಟ್ಟಿರಲಿಲ್ಲ. ಆ ರೀಸನ್ ಬಂದುಬಿಟ್ಟು ನಮ್ಮ ಕಲ್ಯಾಣ ಕೈ ಬಿಡಲಿಲ್ಲ ನನ್ನ. ಸ್ವಲ್ಪ ತುಂಬ ಆಟ ಮಾಡೋದು, ಕಿರಿಕಿರಿ ಮಾಡೋದು, ಅಮ್ಮ ಬಾ ಅಮ್ಮ ಬಾ ಅಂತ ಕರೆಯೋದು, ಒಂಥರ ಇದು ಮಾಡ್ತಾಯಿದ್ದೆ. ಒಂದು ಸ್ವಲ್ಪ ಹುಷಾರಿಲ್ಲಲ್ವ, ಇನ್ನು ವಾಸಿ ಆಗಿಲ್ಲ ಅವನಿಗೆ, ಅದಕ್ಕೋಸ್ಕರ ಇನ್ನು ಆಟ ಅಂದರೆ ಆಟ ಮಾಡ್ತಾಯಿದ್ದೆ. ಅದಕ್ಕೆ ನಾ ಟೀ ಮಾಡಿ ಒಂದು ಪ್ಲೇಟ್ ಮುಚ್ಚಿದ್ದೆ. ಇನ್ನು ಚಿಕ್ಕಮ್ಮ ಬಂದುಬಿಟ್ಟು ನಾನು ಸೋಸ್ಕೊಡ್ತೀನಿ ಎಲ್ರಿಗೂ ಅಂತ ಹೇಳಿ ಇನ್ನು ನನಗೂ ಕೂಡ ಒಂದು ಲೋಟ ಕೊಟ್ಬಿಟ್ಟು ಇನ್ನು ಚಿಕ್ಕಪ್ಪರಿಗೆ ಮತ್ತು ನಮ್ಮ ಮಾವರಿಗೆ ನನ್ನ ತಮ್ಮನಿಗೆ ಎಲ್ರಿಗೂ ಕೂಡ ಟೀ ಕೊಟ್ಟರು ಅವರು. ಈ ಥರ ಇರುತ್ತೆ. ಏನಾರ ಬೆಳಗ್ಗೆದ್ದು ಬೇಗ ಕೆಲಸಗಳು ಮಾಡ್ಕೊಳೋಣ ಅಂತಂದರೆ ಇನ್ನು ಇವ್ರದ್ದು ಸುಧಾರ್ಸೋದಕ್ಕೆ ಆಗೋದಿಲ್ಲ. ಇನ್ನು ಒಬ್ಬೊಬ್ರಿದ್ರಂತೂ ಅವ್ರು ತುಂಬ ಮುದ್ದು ಮಾಡ್ತಾ ಇರ್ತಾರೆ ಮನೆಯಲ್ಲಿ, ಚಿಕ್ಕ ಮಕ್ಳಿದ್ರಂತೂ. ಇನ್ನು ಅವ್ರಿಗಿನ್ನ ಜಾಸ್ತಿ ಮನೇಲಿ ದೊಡ್ಡೋರು ಇರ್ತಾರಲ್ಲ, ಅವ್ರದ್ದೇ ಒಂಥರ ಇದಾಗ್ಬಿಟ್ಟಿರುತ್ತೆ. ಸ್ವಲ್ಪ ಆಟ ಮಾಡೋಂಗಿಲ್ಲ, ಸ್ವಲ್ಪ ಅಳಂಗಿಲ್ಲ, ನೀನು ನೋಡ್ಕೋ ನೀನು ನೋಡ್ಕೋ, ಎತ್ಕೋ, ಸುಧಾರಿಸು, ನಾನು ಮಾಡ್ಕೊತೀನಿ ಅಂತ ನಮ್ಮ ಚಿಕ್ಕಮ್ಮ ಅಂತ ಅವನ ಮೇಲೆ ಕತ್ಸ್ಬಿಡ್ತಾರೆ. ಇನ್ನು ಮನೇಲಿ ಎಲ್ಲರೂ ಅಷ್ಟೇ ತುಂಬ ಮುದ್ದು ಮಾಡ್ತಾ ಇರ್ತಾರೆ ನನ್ನ ಮಗನ್ನ. ಅದಕ್ಕೋಸ್ಕರ ತುಂಬ ಇದು ಮಾಡ್ತಾ ಇರ್ತಾನೆ. ಒಂಚೂರು ಏನಾದರೂ ಇದು ಮಾಡೋಂಗಿಲ್ಲ, ಅಜ್ಜಿಗೆ ಕಂಪ್ಲೇಂಟ್ ಹೇಳೋದು, ತಾತನಿಗೆ ಹೇಳೋದು, ಹಾಗೆಲ್ಲ ಮಾಡ್ತಾ ಇರ್ತಾನೆ. ಪಾಪ ನೋಡಿ ಇವತ್ತು ಬೆಳಗ್ಗೆನೇ ಎದ್ಬಿಟ್ಟು ಚಿಕ್ಕಮ್ಮಂದ ಕೆಲಸ, ನಾನಂತೂ ನನಗೆ ಒಂಥರ ಬೇಜಾರಾಯಿತು. ಬಿಡಮ್ಮ ನಾನು ತೊಳಿತೀನಿ ಬಾಯಿಯನ್ನ ಕರ್ಕೊಂಡ್ರು ಕೂಡ ಇಲ್ಲ ಬಿಡಮ್ಮ ತೊಳಿತೀನಿ ಅಂತ ಇನ್ನು ಚಿಕ್ಕಮ್ಮನೆ ಪಾತ್ರೆ ಎಲ್ಲ ತೊಳಿತಾ ಇದ್ರು. ಇಲ್ಲಿ ನೋಡ್ಬಿದ್ದು ವೆದರ್ ಕೂಡ ಒಂಥರ ಕೂಲಾಗಿದೆ, ಬಿಸಿಲೇ ಇಲ್ಲ, ಆರಾಮ್ಸೆ ಸ್ವಲ್ಪ ಮಳೆ ಬರೋ ಥರನೇ ಇತ್ತು, ಬಟ್ ಮಳೆ ಬರ್ತಾ ಇರಲಿಲ್ಲ. ಮೋಡ ಕೂಡ ಸಖತ್ತು ಮೋಡ ಆಗ್ತಾ ಇತ್ತು. ಸರಿ ಬಿಡಿ ಏನು ಮಾಡೋಣ ಅಂತ ಹೇಳ್ಬಿಟ್ಟು ಇನ್ನು ಚಿಕ್ಕಮ್ಮ ಇವತ್ತು ಬುಧವಾರ ಅವ್ರ ಕೆಲ್ಸಕ್ಕೆ ಹೋಗಿರಲಿಲ್ಲ, ಇನ್ನು ಮನೆಯಲ್ಲೇ ಇದ್ದರು. ಇವತ್ತು ಮನೇಲಿ ಸ್ವಲ್ಪ ಕೆಲಸ ಇವತ್ತು ಲಾಸ್ಟ್ ಆಗ್ತಾ ಇತ್ತು, ಇನ್ನು ಅದಕ್ಕೋಸ್ಕರ ಮನೆಯಲ್ಲೇ ಉಳ್ಕೊಂಡ್ರು. ಸ್ವಲ್ಪ ನೀರಿನ ಪ್ರಾಬ್ಲಮ್ ನಮ್ಮೂರಲ್ಲಿ, ಅದಕ್ಕೋಸ್ಕರ ಇನ್ನು ನೀರು ಸೇದಲೇಬೇಕು ಅಂತ ಹೇಳ್ಬಿಟ್ಟು ಇನ್ನು ಮನೆಯಲ್ಲೇ ಉಳ್ಕೊಂಡ್ರು. ಇನ್ನು ನೈಟ್ದು ಸ್ವಲ್ಪ ಚಿಕನ್ ಸಾಂಬಾರು ಮಾಡಿದ್ವಿ ಮಂಗಳವಾರ ನೈಟು. ಸ್ವಲ್ಪ ಸಾಂಬಾರಿತ್ತು, ಅದ್ರ ಜೊತೆಗೆ ಅನ್ನ ಮುದ್ದೆ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಕಲ್ಯಾಣ ನೋಡ್ಕೊಂಡ್ಬಿಟ್ಟು ಸ್ವಲ್ಪ ಸುಧಾರಿಸ್ಕೊಂಡು ಅವನ ಕಡೆ ಗಮನ ಕೊಟ್ಟು ಆಮೇಲೆ ಅಡುಗೆ ಕೆಲಸ ಮಾಡ್ಕೊಳೋಣ ಅಂತ ಅಂದ್ಕೊಂಡ್ರೆ ಮತ್ತೇನೂ ಅಷ್ಟೇ ಬಿಡಲಿಲ್ಲ. ಅಮ್ಮ ಕುಚ್ಚವ್ವ ಅಮ್ಮ ಕುಚ್ಚವ್ವ ಅವನು ಹೇಳ್ತಾ ಇರ್ತಾನೆ, ಅದನ್ನೆಲ್ಲ ಕೇಳಬೇಕು, ಕೇಳಿಲ್ಲ ಅಂದರೆ ಅಳೋದು, ಅಜ್ಜಿಗೆ ಹೇಳೋದು, ಹಂಗೆಲ್ಲ ಮಾಡ್ತಾ ಇರ್ತಾನೆ. ಅದೇ ಒಂಥರ ಇದು. ಸರಿ ಬಿಡಪ್ಪ ಏನು ಬೇಕು ಹೇಳು ಅಂತ ಕೇಳಿದ್ರು ಕೂಡ ಅವನ ಭಾಷೆಯಲ್ಲಿ ಏನೇನೋ ಹೇಳ್ತಾ ಇದ್ದ ಅವನು. ನೀನು ಅದನ್ನೆಲ್ಲ ಕೇಳ್ಕೊಂಬಿಟ್ಟು ಇನ್ನು ಅವನ ಜೊತೆನೇ ಸ್ವಲ್ಪ ಹೊತ್ತು ಕುತ್ಕೊಂಡ್ಬಿಟ್ಟೆ, ಬಿಡು ನಿಧಾನಕ್ಕೆ ಮಾಡ್ಕೊಳೋಣ ಅಂತ ಹೇಳಿ. ಇನ್ನು ಚಿಕ್ಕಮ್ಮವ್ರು ಆ ಕಡೆ ಕೆಲಸ ಸ್ಟಾರ್ಟ್ ಮಾಡಿಬಿಟ್ಟಿದ್ರು. ಅದಕ್ಕೆ ನನ್ನ ಮಗ ಏನಂದರೆ ಎಷ್ಟೇ ಹುಷಾರಿಲ್ಲ ಅಂದ್ರೂ ಸ್ವಲ್ಪ ಮುಖದಲ್ಲಿ ಆ್ಯಕ್ಟಿವ್ ಆಗಿರ್ತಾನೆ, ಬಟ್ ಒಳಗೆ ಫುಲ್ಲು ಸುಸ್ತಾಗ್ಬಿಡ್ತಾನೆ ಅವನು. ಒಂದೊಂದು ಸತಿ ಅಂತೂ ನೋಡೋದಕ್ಕೆ ಆಗೋದಿಲ್ಲ, ಫೇಸಲ್ಲಿ ಒಂಥರ ಆಗಿರುತ್ತೆ. ಒಂದೊಂದು ಸತಿ ಏನು ಅನ್ಸುತ್ತಂದರೆ ಚೆನ್ನಾಗಿರ್ತಾನೆ ಅನಿಸುತ್ತೆ ನೋಡೋದಕ್ಕೆ, ಬಟ್ ಒಳಗಡೆ ಸುಸ್ತಾಗಿರ್ತಾನೆ. ಹಂಗೆ ಫುಲ್ ಆ್ಯಕ್ಟಿವ್ನೆಸ್ ಇರ್ತಾನೆ ಮತ್ತು ಡಲ್ಲಾಗೂ ಇರ್ತಾನೆ. ಅವನು ಒಂದೊಂದು ಸತಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ ಏನಂತ ಹೇಳ್ಬಿಟ್ಟು, ಆದರೂ ಕೂಡ ಸುಸ್ತಾಗಿರ್ತಾನೆ.
ಹಾಯ್ ಫ್ರೆಂಡ್ಸ್, ಈಗ ಟೈಮ್ ಬಂದು 8:15 ಆಗಿದೆ.
ಇವಾಗ ಅಡುಗೆಗೆ ಇಟ್ಟಿದ್ದೀನಿ. ಇನ್ನು ಚಿಕ್ಕಮ್ಮ ಬಂದು ನೀರು ತರಕ್ಕೆ ಹೋಗಿದ್ದಾರೆ. ಗೊತ್ತಲ್ಲ, ನೀರಿನ ತುಂಬ ಪ್ರಾಬ್ಲಮ್ ನಮ್ಮೂರಲ್ಲಿ. ಅದಕ್ಕೋಸ್ಕರ ಇನ್ನು ಗೋಡೆ ಅಂದರೆ ಇವತ್ತಿನ ಸ್ವಲ್ಪ ಇದೆ, ಅದು ಕ್ಲಿಯರ್ ಆದರೆ ಮುಗಿಯುತ್ತೆ ಗೋಡೆ ಕಟ್ಟೋದು. ಅದಕ್ಕೆ ನಮ್ಮ ಅಕ್ಕರ ಮನೆ ಹತ್ರ ಡ್ರಮ್ಮಲ್ಲಿ ನೀರಿದ್ದಾವೆ ಅಂತ ಹೇಳಿಬಿಟ್ಟು ಇನ್ನು ಹೋಗಿದ್ದಾರೆ ತೊಗೊಂಬರೋದಕ್ಕೆ. ಅವರೆಲ್ಲ ನೀರೆಲ್ಲ ತಂದು ಹಾಕ್ತಾ ಇದ್ದಾರೆ. ನಾನು ಬಂದು ಈಗ ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನು ಒಂದು ಕಡೆಗೆ ಮುದ್ದೆಗೆ ಇಟ್ಟಿದ್ದೀನಿ, ಮತ್ತು ಅನ್ನಕ್ಕೆ ಇಟ್ಟಿದ್ದೀನಿ ಕುಕ್ಕರ್ಗೆ. ಇನ್ನು ನೈಟು ಚಿಕನ್ ಸಾಂಬಾರು ಮಾಡಿದ್ವಿ. ಒಂದು ಸ್ವಲ್ಪ ಲೇಟ್ ಆಯ್ತು ಎಲ್ಲ ಸಾಂಬಾರೆಲ್ಲ ಮಾಡೋಷ್ಟೊತ್ತಿಗೆ, ಅದು ವಿಡಿಯೋ ಮಾಡಲಿಲ್ಲ ನಾನು. ಅದಕ್ಕೆ ಸ್ವಲ್ಪ ಸಾಂಬಾರಿದೆ, ಆ ಸಾಂಬಾರು ಜೊತೆಗೆ ಅನ್ನ ಮುದ್ದೆ ಮಾಡ್ತೀನಿ. ಇವಾಗ ಸರಿ ಹೋಗುತ್ತೆ. ಮತ್ತೆ ಮಧ್ಯಾಹ್ನಕ್ಕೆ ಏನಾದರೂ ಬಿಸಿದು ಮಾಡಬೇಕು ಇನ್ನೊಂದು ಸರಿ. ಅದಕ್ಕೆ ಅಡುಗೆ ಕೆಲಸ ಒಂದು ಮುಗಿದ್ಬಿಟ್ರೆ ಆಮೇಲೆ ನೆಕ್ಸ್ಟು ಮಿಕ್ಕಿರೋ ಕೆಲಸಗಳನ್ನ ನಿಧಾನಕ್ಕೆ ಮಾಡ್ಕೋಬೋದು ಅಂತ ಹೇಳಿ ಇಲ್ಲಿ ಕೆಲಸ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇನ್ನು ಚಿಕ್ಕಮ್ಮ ಎಲ್ಲ ಅಲ್ಲೇ ಮನೆ ಕೆಲಸ ಅವ್ರು ನೋಡ್ಕೊತಾ ಇರ್ತಾರೆ. ಇನ್ನು ಅಡುಗೆ ಕೆಲಸ ಮನೆ ಕೆಲಸ ಎಲ್ಲ ನಾನು ನೋಡ್ಕೊತೀನಿ. ಸ್ವಲ್ಪ ಹೆಲ್ಪ್ ಆಗುತ್ತೆ ಅವ್ರಿಗೂ. ಮತ್ತು ಎರಡು ಕಡೆನೂ ಮಾಡಬೇಕಂದ್ರೆ ಸ್ವಲ್ಪ ಕಷ್ಟನೇ. ಅದಕ್ಕೆ ನನ್ನ ಮನೆ ಇಲ್ಲಿ ನೋಡಿಕೊಂಡ್ರೆ ಅವ್ರು ಅಲ್ಲಿ ನೋಡ್ಕೊತಾ ಇರ್ತಾರೆ ಏನೇನು ಬೇಕಂತ ಹೇಳಿ. ಇವಾಗ ಬೇಗ ಅಡುಗೆ ಕೆಲಸ ಮಾಡಿಬಿಟ್ಟು ಇನ್ನು ಸ್ವಲ್ಪ ಟೀ ಮಾಡಿಕೊಡ್ಬೇಕು ಅವ್ರಿಗೆ. ಈ ಥರ ಸೆಂಟ್ರಲ್ಲಿ 9 ಗಂಟೆ 9:30 ಅಷ್ಟರೊಳಗೆ ಒಂದು ಸತಿ ಟೀ ಕುಡಿತಾರೆ. ಕುಡಿದ್ಬಿಟ್ಟು ಆಮೇಲೆ ನೆಕ್ಸ್ಟ್ ಒಂದು ಕಾಲು ಗಂಟೆ 20 ನಿಮಿಷ ಬಿಟ್ಟು ಮತ್ತೆ ಊಟಕ್ಕೆ ಬರ್ತಾರೆ. ಅವಾಗ ಕರೆಕ್ಟಾಗಿ ಸರಿ ಹೋಗುತ್ತೆ ಅವ್ರಿಗೆ. ಅದಕ್ಕೋಸ್ಕರ ಟೀ ಕೂಡ ಮಾಡಬೇಕು ಇವಾಗ. ಇಲ್ಲೇ ಚಿಕ್ಕಮ್ಮರ ಮನೆಯಲ್ಲೇ ಮಾಡ್ತಾಯಿದ್ದೀನಿ ಅಡುಗೆ ಬಂದು. ಇನ್ನು ನಾನು ಅಲ್ಲಿ ಸಿಲಿಂಡ್ರ್ ಆಗಲಿ ಅವಾಗ ಇವಾಗ ಖಾಲಿ ಆಗೋ ಥರ ಇದೆ, ಅದಕ್ಕೆ ಇಲ್ಲೇ ಇಟ್ಟಿದ್ದೀನಿ ನೋಡೋಣ ಅಂತ ಹೇಳ್ಬಿಟ್ಟು. ಅಲ್ಲಿ ಏನಾದರೂ ಟೀ ಕಾಫಿ ಇಲ್ಲ ಏನಾದ್ರು ಟಿಫನ್ ಮಾಡೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿ. ಇನ್ನು ಮುದ್ದೆನ ಜಾಸ್ತಿ ಮಾಡಬೇಕಲ್ವಾ, ಜಾಸ್ತಿ ಜನ ಇದ್ದೀವಿ, ಅದಕ್ಕೋಸ್ಕರನೇ ಇಲ್ಲೇ ಇಟ್ಟಿದ್ದೀನಿ. ಓಕೆ ಫ್ರೆಂಡ್ಸ್, ವಿಡಿಯೋ ಕಂಟಿನ್ಯೂ ಆಗುತ್ತೆ, ನೋಡಿಬಿಟ್ಟು ಸಪೋರ್ಟ್ ಮಾಡಿ. ಬೆಳಗ್ಗೆ ರಾಗಿ ಹಸಿಟ್ಟು ಕೂಡ ಖಾಲಿ ಆಗಿಬಿಟ್ಟಿತ್ತು. ನೈಟ್ ಒಂದು ಸ್ವಲ್ಪ ಇತ್ತು, ಅದು ಮುದ್ದೆ ಮಾಡಿದ್ವಿ. ಇವಾಗ ನಮ್ಮ ಚಿಕ್ಕಪ್ಪ ಹೋಗ್ಬಿಟ್ಟು ಇನ್ನು ರಾಗಿ ಹಸಿಟ್ಟು ಹಾಕ್ಸ್ಕೊಂಡಿದ್ದಾರೆ. ಇವಾಗ ಹಾಕ್ಸ್ಕೊಬಂದರು. ಬಿಸಿ ಇದೆ, ಸುಮ್ಮನೆ ಸಖತ್ತು ಬಿಸಿ ಇದೆ. ಇವಾಗ ತಾನು ಹಾಕ್ಸ್ಕೊಬಂದು ಇನ್ನು ಇಟ್ಟು ಹೋದ್ರು ಅವರು. ಅದಕ್ಕೆ ಇನ್ನು ಬಾಕ್ಸ್ ಕೂಡ ಹಾಕ್ಕೊಂಡಿಲ್ಲ. ಸ್ವಲ್ಪ ತಣ್ಣಗಾದ್ಮೇಲೆ ಬಾಕ್ಸ್ಗೆ ಹಾಕೊಂಡ್ರೆ ಚೆನ್ನಾಗಿ. ಅದಕ್ಕೆ ಸ್ವಲ್ಪ ಗಾಳಿಗೆ ಇಟ್ಟಿದ್ದೀವಿ, ಇಲ್ಲಾಂದರೆ ಬೇಗನೆ ಹುಳ ಆಡ್ಬಿಡುತ್ತೆ. ಬಿಸಿದು ಹಾಕ್ಬಿಟ್ಟು ಟೈಟಾಗಿ ಮುಚ್ಚಿಬಿಟ್ರಂತೂ ಬೇಗನೆ ಹುಳ ಬೀಳುತ್ತೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ಹೊತ್ತು ಹಿಂಗೆ ಗಾಳಿಗೆ ಬಿಟ್ಬಿಟ್ಟು ಆಮೇಲೆ ತುಂಬೋಣ ಅಂತ ಹೇಳಿ ಅದಕ್ಕೆ ಚೀಲದಲ್ಲೇ ಇಟ್ಟಿದ್ದೀವಿ. ಈಗ ಎಷ್ಟು ಬೇಕಷ್ಟು ಸ್ವಲ್ಪ ತೊಗೊಂಬಿಟ್ಟು ಆಮೇಲೆ ಸ್ವಲ್ಪ ತಣ್ಣಗಾದ್ಮೇಲೆ ಬಾಕ್ಸ್ಗೆ ಹಾಕೋಣ ಅಂತ ಹೇಳಿ. ರಾಗಿ ಹಸಿಟ್ಟು ಖಾಲಿ ಆದ್ರಂತೂ ತುಂಬ ಟೆನ್ಷನ್ನು, ಇನ್ನು ಮುದ್ದೆ ಬೇಕೇ ಬೇಕು. ಅದಕ್ಕೋಸ್ಕರ ಖಾಲಿಯಾಗಿತ್ತು. ಚಿಕ್ಕಮ್ಮ ನಿನ್ನೆ ಮನೆ ಹತ್ರ ಇದ್ರಲ್ಲ, ಸ್ವಲ್ಪ ರಾಗಿ ಎಲ್ಲ ಮಾಡ್ಕೊಂಡಿದ್ರು. ಇನ್ನು ಹಿಟ್ಟು ಜರಡಿ ಇಟ್ಕೊಂಬಂದು ಇವಾಗ ಮುದ್ದೆಗಾಗಿ ಮುದ್ದೆ ಬೇಯಿಸ್ತಾ ಇದ್ದೀನಿ. ಇನ್ನು ಹಿಟ್ಟು ಜರಡೆ ಹಿಡಿಯೋಷ್ಟೊತ್ತಿಗೆ ನನಗೆ ಸಾಕು ಸಾಕಾಗೋಯ್ತು. ಇನ್ನು ಅಲ್ಲೇ ಕುತ್ಕೊಂಡ್ಬಿಟ್ಟು ನನ್ನ ಮಗ ನಾನು ಹಿಡಿತೀನಿ ನಾನು ಹಿಡಿತೀನಿ ಅಂತ ಹೇಳ್ಬಿಟ್ಟು ಕೆಳಕ್ಕಿಷ್ಟು ಮೇಲಕ್ಕೆ ಇಷ್ಟು ಎಲ್ಲ ಚೆಲ್ಲಿ ಚೆಲ್ಲಾಪಿಲ್ಲಿ ಮಾಡಿಬಿಟ್ಟ. ಇನ್ನು ಸರಿ ಬಿಡು ಅಂತ ಹೇಳ್ಬಿಟ್ಟು ಇನ್ನು ಇಸ್ಕೊಂಡ್ಬಿಟ್ಟು ಇನ್ನು ತೊಗೊಂಬಂದು ಮುದ್ದೆಗೆ ಹಾಕಿದ್ದೀನಿ. ಇನ್ನು ಅನ್ನ ಕೂಡ ಆಯಿತು. ಅನ್ನ ಬಂದು ಕುಕ್ಕರಲ್ಲಿ ಮಾಡಿದ್ದೆ ಇವತ್ತು. ಇನ್ನು ಪಾತ್ರೆ ಕೂಡ ನೋಡಿ, ಬೆಳಗ್ಗೆನೇ ಚಿಕ್ಕಮ್ಮ ಪಾತ್ರೆ ಎಲ್ಲ ತೊಳ್ಕೊಟ್ಟಿದ್ರು. ಪಾತ್ರೆ ಕೆಲಸ ಇರಲಿಲ್ಲ ಸದ್ಯಕ್ಕೆ.
ಸರಿ, ಫಸ್ಟು ಅನ್ನ ಮುದ್ದೆ ಎಲ್ಲ ಮಾಡಿಬಿಟ್ಟು ಆಮೇಲೆ ಮಾಡ್ಕೊತಾನೆ ಮತ್ತು ಟೀಗಿಟ್ಟಿದ್ದೆ ಈ ಕಡೆ ಮನೇಲಿ. ಇನ್ನು ಒಂದು ಕಡೆ ಟೀ ಆಗ್ತಾಯಿತ್ತು, ಇನ್ನೊಂದು ಕಡೆ ಮುದ್ದೆ ಎಲ್ಲ ಮಾಡಿಬಿಟ್ಟು ರೆಡಿ ಮಾಡಿದ್ದೆ. ರೆಡಿ ಮಾಡಿಬಿಟ್ಟು ಇನ್ನು ಇವಾಗ ಫಸ್ಟ್ ಟೀ ಕೊಟ್ಟು ಬರೋಣ ಅವ್ರಿಗೆ ಅಂತ ಹೇಳಿಬಿಟ್ಟು ಇನ್ನು ಟೀ ಎಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಇನ್ನು ನಮ್ಮ ಚಿಕ್ಕಪ್ಪ, ನಮ್ಮ ಮಾವ, ನಮ್ಮ ಅಣ್ಣ ಮೂರು ಜನನೇ ಇದ್ದಿದ್ದು. ಒಂದು ಸ್ವಲ್ಪನೇ ಇದ್ದಿದ್ದು ಗೋಡೆ, ಜಾಸ್ತಿ ಏನು ಇರಲಿಲ್ಲ. ಚಿಕ್ಕಮ್ಮ ಅಂತೂ ಪಾಪ ನೀರೆಲ್ಲ ತಂದು ಹಾಕ್ಬಿಟ್ಟು ಫುಲ್ಲು ಸುಸ್ತಾಗ್ಬಿಟ್ಟಿದ್ರು. ಅವ್ರಿಗೆ ಮೊದಲೇ ಕಾಲು ನೋವಿದೆ, ನಡೆಯೋದಕ್ಕೆ ಆಗೋದಿಲ್ಲ. ಆದರೂ ಕೂಡ ಮತ್ತು ಮನೇಲಿ ಯಾರೂ ಇಲ್ಲ ಚಿಕ್ಕ ಮಕ್ಳು ಈ ಥರ. ನಮ್ಮ ತಂಗಿ ಮಕ್ಳ ಥರ ಇದ್ದಿದ್ರೆ, ನಮ್ಮ ಸಹನ ನಮ್ಮ ಧನು ಹಂಗಿದ್ದಿದ್ರೆ ಮನೇಲಿ ಆರಾಮಾಗಿ ಅವ್ರ ಹತ್ರ ತರ್ಸ್ಕೊಂಡು ಹಾಕೋಬೋದಾಗಿತ್ತು. ಬಟ್ ಅವರು ಕೂಡ ರಜೆ ಇದೆ, ಬಟ್ ಸ್ಪೋರ್ಟ್ಸ್ ಇದೆ ಅಂತ ಹೇಳ್ಬಿಟ್ಟು ಬರಲಿಲ್ಲ. ನಮ್ಮ ಧನು ಬಂದು ಇವಾಗ 10th, ನಮ್ಮ ಸಹನ ಇವಾಗ ಕಬಡ್ಡಿ ಅದರಲ್ಲಿ ಫಸ್ಟ್ ಬಂದಿದ್ಲು ಮೊನ್ನೆ. ಮತ್ತೆ ಎಲ್ಲ ಜಿಲ್ಲಾ ಮಟ್ಟಕ್ಕೆ ಏನೋ ಹಾಕಿದ್ದಾರೆ ಅಂತ ಅದಕ್ಕೆಲ್ಲ ಪ್ರಾಕ್ಟೀಸ್ ಇದೆ ಅಂತ ಹೇಳ್ಬಿಟ್ಟು ಅವಳು ಕೂಡ ಬರೋಕ್ಕಾಗಲಿಲ್ಲ. ಇನ್ನು ನಮ್ಮ ಪಾಲ ಒಬ್ನಿದ್ದಾನೆ, ಇನ್ನು ಅವನಂತೂ ಬರೀ ಅಂಗಡಿ ಮನೆಗೆ ಅಲ್ಲಿಗೂ ಇಲ್ಲಿಗೂ ಓಡಾಡೋದೇ ಆಗುತ್ತೆ ಅವ್ನ ಕೆಲಸ. ಅವ್ನು ಚಿಕ್ಕವನಲ್ಲ, ಅಷ್ಟೊಂದಿನ ಕೊಡ ಎಲ್ಲ ಎತ್ಕೊಂಡು ಬರೋದಕ್ಕೂ ಆಗೋದಿಲ್ಲ. ಚಿಕ್ಕ ಕೊಡ ಎತ್ಕೊಂಡ್ ಬರ್ಬೋದು, ಬಟ್ ಆಗೋದಿಲ್ಲ ಅವನಿಗೆ, ಸುಸ್ತಾಗ್ಬಿಡ್ತಾನೆ ಅಂತ ಹೇಳ್ಬಿಟ್ಟು ನಾವು ಕೂಡ ಇಡೋದಿಲ್ಲ ಚಿಕ್ಕ ಮಕ್ಕಳನ್ನ ಕೆಲಸಕ್ಕೆ ಬಿಡು ಅಂತ ಹೇಳ್ಬಿಟ್ಟು. ಇನ್ನು ಅವ್ರಿಗೆ ಟೀ ತೊಗೊಂಡೋಗಿ ಕೊಡ್ತಾ ಇದ್ದೀನಿ. ಇನ್ನು ಸ್ವಲ್ಪ ಐತಷ್ಟೇ, ಇನ್ನು ಹೊರಗಡೆ ಎಲ್ಲ ಕ್ಲಿಯರ್ ಆಗಿತ್ತು. ಇನ್ನು ಒಳಗಡೆ ಅಡ್ಡಗೋಡೆ ಮಾತ್ರ ಇದ್ದು, ಇವತ್ತು ಎಷ್ಟೊತ್ತಿದ್ರು ಕೂಡ ಮುಗಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಇನ್ನು ಫಿಕ್ಸ್ ಆಗಿದ್ರು. ಈ ಕಡೆ ಎಲ್ಲ ಗೂಡೆಲ್ಲ ಬಿಟ್ಟಿರ್ತಾರಲ್ವಾ, ಅಷ್ಟೊಂದೇನು ಕೆಲಸ ಇರೋದಿಲ್ಲ. ಇನ್ನು ಏನೇನು ಕೆಲಸದ ಇಂಪಾರ್ಟೆಂಟ್ ಅದೆಲ್ಲ ಮಾಡ್ಕೊತಾರೆ. ಇಷ್ಟೇ ಟಾಪ್ ಲೆವೆಲ್ಗೆ ಎಬ್ಬಿಸ್ಬಿಟ್ಟು ಇನ್ನು ಸುಮ್ಮನೆ ಆಗೋದಷ್ಟೇ. ಅಷ್ಟೇ ಫ್ರೆಂಡ್ಸ್, ಇದು ಬಂದರೆ ಶುಕ್ರವಾರ, ಮತ್ತು ಶುಕ್ರವಾರ ಸ್ಟಾರ್ಟ್ ಮಾಡಿದ್ದೀನಿ ವ್ಲಾಗು. ಗುರುವಾರ ಅಂತೂ ವ್ಲಾಗ್ ಮಾಡೋದಕ್ಕೆ ಆಗಲಿಲ್ಲ ನಮಗೆ, ಸ್ವಲ್ಪ ತುಂಬ ಬ್ಯುಸಿ ಇದ್ವಿ ನಾವು. ಅದಕ್ಕಿನ್ನ ನಮ್ಮ ಕಲ್ಯಾಣ ಅಷ್ಟೇ, ಅವ್ನಿಗೆ ಸ್ವಲ್ಪ ಹುಷಾರಿಲ್ಲಲ್ಲ, ಅವ್ನು ನೋಡ್ಕೊಳ್ಳೋದೇ ಆಗ್ತಾ ಇರಲಿಲ್ಲ. ಇನ್ನು ವೀಡಿಯೋಸ್ ಅಂತೂ ಮಾಡೋಕ್ಕಾಗಲಿಲ್ಲ. ಇವತ್ತು ಶುಕ್ರವಾರ ಬೆಳಗ್ಗೆ ಬಂದು ಇನ್ನು ಚಿಕ್ಕಮ್ಮ ಏನಾದರೂ ಮಾಡೋಣ ಅಂತ ಹೇಳಿ ಬೆಳಗ್ಗೆ ಕೆಲ್ಸಕ್ಕೆ ಹೊರಟಿದ್ರು. ಇನ್ನು ಕೆಲ್ಸಕ್ಕೆ ಹೊರಟಿದ್ರೆ ಇನ್ನು ಕೆಲಸ ಎಡವಟ್ಟಾಯ್ತು ಅಂತ ಹೇಳ್ಬಿಟ್ಟು ಇನ್ನು ಯಾರು ಕೂಡ ಹೋಗಲಿಲ್ಲ. ಕೂಲರೆಲ್ಲ ಹೇಳ್ತಾರೆ, ಹೇಳಿದ ತಕ್ಷಣ ಅವರು ಸಾಯಂಕಾಲ ಟೈಮ್ ಇಷ್ಟು ಜನ ಬರ್ತೀವಿ ಅಂತ ಹೇಳಿರ್ತಾರೆ. ಬೆಳಿಗ್ಗೆ ಹೋಗಿ ಕರೆದ್ರೆ ನಾನು ಬರಲ್ಲ ನಾನು ಬರಲ್ಲ ಅಂತ ಹೇಳ್ಬಿಟ್ಟು ಕೊನೆಗೆ ಒಂದು 8 ಜನ ಉಳ್ಕೊಂಡ್ರು. ಇನ್ನು ಬಿಡು, ನಾವು ಎಷ್ಟು ಸ್ವಲ್ಪ ಜನ ಹೋಗಿ ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ಅವರು ಕೂಡ ಮನೇಲಿ ಉಳ್ಕೊಂಡ್ರು. ಹಾಗಾಯ್ತು ಇವತ್ತು. ಅದಕ್ಕೆ ಇನ್ನು ನಾನು ಚಿಕ್ಕಮ್ಮ ಕೆಲ್ಸಕ್ಕೆ ಹೋದ್ರೆ ನಾನು ಮನೇಲೆ ಏನಾದರೂ ಮಾಡ್ತೀನಿ ಬಿಡು ಅಂತ ಹೇಳ್ಬಿಟ್ಟು ನಾನು ಹಂಗೆ ಅನ್ಕೊಂಡಿದ್ದೆ. ಇನ್ನು ಚಿಕ್ಕಮ್ಮ ಕೂಡ ಉಳ್ಕೊಂಡ್ರಲ್ಲ, ಸರಿ ಬಿಡಮ್ಮ ಸುಮ್ಮನೆ ನುಗ್ಗೆ ಸೊಪ್ಪಿನ ಕಿತ್ಕೊಂಡ್ಬರ್ತೀನಿ, ಇವತ್ತು ಶುಕ್ರವಾರ ಬೇರೆ, ಬೇಗ ಅಡುಗೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಇನ್ನು ನೆಲಕರಣ ಎಲ್ಲ ಮಾಡಿಬಿಟ್ಟು ಬೆಳಗ್ಗಿನ ಪೂಜೆ ಮುಗಿಸ್ಬಿಡೋಣ ಅಂತ ಹೇಳಿ ಇನ್ನು ಚಿಕ್ಕಮ್ಮ ಸೊಪ್ಪೆಲ್ಲ ಕಿತ್ಕೊಂಡು ಸೋಸ್ತಾ ಇದ್ದಾರೆ. ಇನ್ನು ಅವ್ರಿಗೂ ಕೂಡ ಅಷ್ಟೇ, ಇನ್ನು ಅನ್ನ ಮುದ್ದೆ ಮತ್ತು ಸೊಪ್ಪು ಸಾರೆಲ್ಲ ಮಾಡಿ ರೆಡಿ ಆಯಿತು. ಅಡುಗೆ ಎಲ್ಲ ರೆಡಿ ಆಯಿತು ಒಂದು ಕಡೆ. ಇನ್ನು ಅಡುಗೆ ಮಾಡಿರೋ ಪಾತ್ರೆ ಎಲ್ಲ ಹಂಗಿದ್ದು, ನಾನು ಕೂಡ ಬೆಳಗ್ಗೆನೇ ಇವತ್ತು ಸ್ನಾನ ಮಾಡಿಬಿಟ್ಟು ಪೂಜೆ ಎಲ್ಲ ಮಾಡೋಣ ಅಂತ ಹೇಳಿ ಇನ್ನು ಫಸ್ಟ್ ಎಲ್ಲ ಪಾತ್ರೆ ಎಲ್ಲ ತೊಳಿತಾ ಇದ್ದೀನಿ. ಪಾತ್ರೆ ಎಲ್ಲ ತೊಳೆದ್ಬಿಟ್ರೆ ಇನ್ನು ಊಟಕ್ಕೆ ಬರ್ತಾರಲ್ಲ, ಅವಾಗ ಊಟಕ್ಕೆ ಮತ್ತು ಕಾಫಿ ಟೀ ಮಾಡೋದಕ್ಕೆ ಇರ್ತವೆ ಅಂತ ಹೇಳ್ಬಿಟ್ಟು ಅವಾಗ ನಾವು ಅವಾಗೆ ತೊಳೆದ್ಬಿಟ್ರೆ ಚೆನ್ನಾಗಿ ಮತ್ತೆ ಇನ್ನೊಂದ್ಸತಿ ಎಲ್ಲ ತೊಳ್ಕೊಂಡಿರೋದಕ್ಕೆ ಆಗೋದಿಲ್ಲ. ಈಗ ಬೇಕೇ ಬೇಕಾಗುತ್ತೆ. ಇವಾಗ ಟೀ ಮಾಡ್ಬೇಕಂದ್ರೆ ಲೋಟ ಮತ್ತು ಟೀ ಸೋಸೋದು ಎಲ್ಲ ಬೇಕಲ್ಲ, ಇಂಪಾರ್ಟೆಂಟ್ ಇರೋವು. ಅವೇ ತೊಳಿಲಿಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ. ಮತ್ತೆ ರಿಪೀಟ್ ಅವೇನೇ ಯೂಸ್ ಮಾಡ್ತಾ ಇರ್ತೀವಲ್ಲ, ಒಂದಿನಕ್ಕಂತೂ ಎಷ್ಟು ಸತಿ ಯೂಸ್ ಮಾಡ್ತಿರ್ತೀವೋ ಅಷ್ಟು ಸತಿ ತೊಳೆದು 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 ಇಡೋಕೆ ಸಾಕಾಗ್ಬಿಡುತ್ತೆ ಒಂದೊಂದು ಸತಿ.
ಏನಪ್ಪ ಬರೀ ಜೀವನನೇ ಈ ಪಾತ್ರೆ ತೊಳೆಯೋದು, ಕಸ ಗುಡಿಸೋದು, ನೆಲ ಒರೆಸೋದೇ ಆಯಿತು ಅನ್ನೋ ಅಷ್ಟು ಬೇಜಾರಾಗ್ಬಿಡುತ್ತೆ. ಬಟ್ ದಿನನಿತ್ಯ ಅಂದಮೇಲೆ ಅದು ಇದ್ದೇ ಇರುತ್ತೆ. ಹೊಟ್ಟೆ ಪಾಡಂದರೆ ಅದು ತೊಳಿಬೇಕು, ನಾವು ಹೊಟ್ಟೆಗೆ ಮಾಡ್ಕೊಂಡು ತಿನ್ನಬೇಕಲ್ಲ. ಮತ್ತು ಏನು ಬೇಜಾರು ಮಾಡ್ಕೊಂಡ್ರೆ ಏನೋ ಇದು ಮಾಡೋದಕ್ಕಾಗೋದಿಲ್ಲ. ಡೈಲಿ ಇರೋದು ಅಂತೇಳ್ಬಿಟ್ಟು ಬೇಜಾರಿಲ್ದಿರೋ ಥರ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಇನ್ನು ಚಿಕ್ಕಮ್ಮಂದು ಕೂಡ ಸ್ನಾನ ಆಯಿತು. ಸ್ನಾನ ಮಾಡಿಕೊಂಡು ಅವರು ದೇವ್ರ ಪೂಜೆ ಮಾಡೋಣ ಅಂತ ಹೇಳಿ ಇನ್ನು ಹೂವು ಇರಲಿಲ್ಲ. ಇನ್ನು ಎದುರು ಮನೆ ಅಕ್ಕರ ಮನೆ ಹತ್ರ ವೈಟ್ ಹೂವು ಇದಾವಲ್ಲ, ಬಿಳಿ ಹೂವು ಚೆನ್ನಾಗಿ ಬಿಡ್ತವೆ ಗಿಡದಲ್ಲಿ. ಅವ್ರು ಯಾವಾಗನ ಒಂದು ಟೈಮ್ ಕಿತ್ಕೊಳ್ತಾ ಇರ್ತಾರೆ, ಇಲ್ಲಾಂದರೆ ಗಿಡದಲ್ಲಿ ಹಂಗೆ ಬಾಡ್ ಹೋಗ್ತಾ ಇರುತ್ತೆ. ಅದಕ್ಕೆ ಚಿಕ್ಕಮ್ಮ ತೊಗೊಂಬಂದು ದೇವ್ರಿಗಾದ್ರೂ ಕಟ್ಟಿ ಮುಟ್ಸೋಣ ಅಂತ ಹೇಳ್ಬಿಟ್ಟು ಇನ್ನು ಹೂವು ಕಿತ್ಕೊಬಂದು ಒಂದು ಸ್ವಲ್ಪ ಕನಕಾಂಬ್ರ ಕೂಡ ಮಿಕ್ಸ್ ಕಿತ್ಕೊಬಂದಿದ್ದಾರೆ. ಕಿತ್ಕೊಬಂದು ಇವಾಗ ಕಟ್ತಾ ಇದ್ದಾರೆ. ಈ ಥರ ಮನೆ ಮುಂದೆ ಗಿಡ ಇದ್ದರೆ ಚೆನ್ನಾಗಿ ಫ್ರೆಂಡ್ಸ್, ಹೂವಿನ ಗಿಡ ಆಗಲಿ ಏನಾದರೂ ಆಗಲಿ, ಅಟ್ಲೀಸ್ಟ್ ಸ್ವಲ್ಪ ಜಾಗ ಇದ್ದರೆ ಎಲ್ಲ ಗಿಡನೂ ಹಾಕೋಬೋದು. ಇನ್ನು ನಮ್ಮ ಚಿಕ್ಕಮ್ಮರದ್ದು ಮನೆಯೆಲ್ಲ ಆಗಲಿ, ಮನೆಯೆಲ್ಲ ಆದಮೇಲೆ ಇನ್ನು ಜಾಗ ಕೂಡ ಮಸ್ತು ಮಿಕ್ಕುತ್ತೆ. ಅವಾಗೆಲ್ಲ ಕೂಡ ಪ್ರತಿಯೊಂದು ಹೂವಿನ ಗಿಡನ ತಂದು ಹಾಕ್ಬೇಕಂತ ನನಗೂ ಆಸೆ ಆಗಿದೆ. ಇನ್ನು ತುಳಸಿ ಗಿಡ ಮತ್ತು ಗುಲಾಬಿ ಗಿಡ ಅವೆಲ್ಲ ಈ ಥರ ಕನಕಾಂಬ್ರ ಗಿಡ, ಒಂದು ಸ್ವಲ್ಪ ಮಲ್ಲಿಗೆ ಅವೆಲ್ಲ ಕೂಡ ಸ್ವಲ್ಪ ಸ್ವಲ್ಪ ತೊಗೊಂಬಂದು ಹಾಕೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ, ಆದಷ್ಟು ಬೇಗ ಆದರೆ ಎಲ್ಲ ಕೆಲಸನ ಮುಗಿಸ್ಬೋದು. ಇನ್ನು ಇದು ಬಂದು ಸಂಜೆ ವೆದರ್ ಅಂತೂ ಫುಲ್ಲು ಕೂಲಾಗಿತ್ತು. ಚಿಕ್ಕಮ್ಮರಿಗೆಲ್ಲ ಸ್ವಲ್ಪ ಹಾಲು ಹಾಕ್ಬಿಟ್ಟು ಟೀ ಮಾಡಿಕೊಟ್ಟೆ. ನನಗೆ ಯಾಕೋ ಡಿಕಾಕ್ಷನ್ ಕುಡಿಬೇಕು ಅಂತ ಅನಿಸ್ತಾ ಇತ್ತು, ಗೊತ್ತಿಲ್ಲ, ಮಿಸ್ ಆಗಿ ಮಂಡಕ್ಕಿ ಕಾಣಿಸ್ಬಿಟ್ವು. ತುಂಬ ಇಷ್ಟ ಫ್ರೆಂಡ್ಸ್ ನನಗೆ ಈ ಥರ ಯಾವಾಗನ ಒಂದು ಟೈಮ್ ಕುಡಿಬೇಕಂದ್ರೆ ಮಂಡಕ್ಕಿ ಹಾಕೊಂಡು ಟೀ ಕುಡಿಯೋದು ತುಂಬ ಚೆನ್ನಾಗಿರುತ್ತೆ. ಏನೋ ಒಂಥರ ಯಾವಾಗಲೂ ಕುಡಿಬಾರ್ದು ಹೇಳ್ಬೇಕಂದ್ರೆ, ಯಾವಾಗನ ಒಂದು ಟೈಮ್ ಕುಡಿದ್ರೆ ಪರವಾಗಿಲ್ಲ. ಇನ್ನು ಟೀ ಕುಡಿದೆ ಇನ್ನು ಸಂಜೆಗೆ ಬಂದು ಚಿಕ್ಕಪ್ಪ ಏನಾದರೂ ತಿನ್ನಬೇಕು ಅನ್ಸುತ್ತೆ ಅಂತ ಇದ್ರು. ಬಟ್ ಏನಿದೆ ಹೇಳಿ ಮನೇಲಿ ಸದ್ಯಕ್ಕೆ ಏನಿಲ್ಲ. ಇನ್ನು ಹುಳ್ಳಿ ಕಾಳಿದ್ವು, ಅವನೊಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಹುರ್ಕೊಡ್ತಾ ಇದ್ದೀನಿ ತಿನ್ನಲಿ ಅಂತ ಹೇಳ್ಬಿಟ್ಟು. ಸಂಜೆ ಟೈಮಲ್ಲಿ ಚೆನ್ನಾಗಿರುತ್ತೆ. ಇದಕ್ಕೆ ಸ್ವಲ್ಪ ಅಕ್ಕಿ ಮಿಕ್ಸ್ ಮಾಡ್ಕೊಂಡು ತಿನ್ನಬೇಕು, ಇನ್ನೂ ಚೆನ್ನಾಗಿರುತ್ತೆ ಇದು. ಅದಕ್ಕೆ ಸ್ವಲ್ಪ ಕಲ್ಲೆಲ್ಲ ಆರಿಸ್ಬಿಟ್ಟು ಇನ್ನು ಇವಾಗೆಲ್ಲ ಸ್ವಲ್ಪ ಇಲ್ಲೇ ಹುರಿತಾ ಇದ್ದೀನಿ. ಇನ್ನು ಚಿಕ್ಕಮ್ಮ ಬಂದು ಬೇಳೆ ಸಾರು ಅನ್ನ ಮಾಡೋಣ ಅಂತ ಹೇಳ್ಬಿಟ್ಟು ಅಲ್ಲಿ ಮನೇಲಿ ಅಡುಗೆ ಮಾಡ್ತಾಯಿದ್ರು. ನಾನು ಈ ಕಡೆ ಎಲ್ಲ ಸ್ವಲ್ಪ ಹುಳ್ಳಿ ಕಾಳೆಲ್ಲ ಆರಿಸ್ಬಿಟ್ಟು ನೀಟಾಗಿ ಸ್ವಲ್ಪ ಉಪ್ಪೆಲ್ಲ ಹಾಕ್ಬಿಟ್ಟು ಇವಾಗ ಹುರಿತಾ ಇದ್ದೀನಿ. ಫಸ್ಟ್ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಹುಳ್ಳಿ ಕಾಳಿಗೆಲ್ಲ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಹುರಿಬೇಕು, ತುಂಬ ಚೆನ್ನಾಗಿರುತ್ತೆ. ಇನ್ನು ಇದು ಬಂದು ನೈಟು ಇನ್ನು ಬೇಳೆ ಸಾರು ಅನ್ನ ಮಾಡಿಬಿಟ್ಟು ಎಲ್ರಿಗೂ ಕೂಡ ಊಟಕ್ಕಿಟ್ಟು ಇನ್ನು ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡಿ ಇವಾಗ ಚಾಪೆ ಕೂಡ ಹಾಕ್ಬಿಟ್ಟಿದ್ದೀನಿ. ಫಸ್ಟ್ ಇವನು ಮಲಗ್ಸೋಣ ಅಂತ ಹೇಳಿ ಫುಲ್ಲು ಡಲ್ ಆಗಿಬಿಟ್ಟಿದೆ. ಇವತ್ತು ಶುಕ್ರವಾರ ದೇವಸ್ಥಾನಕ್ಕೆ ಹೋಗ್ಬೇಕಂತ ತುಂಬ ಆಸೆ ಇತ್ತು. ಮತ್ತು ಸ್ವಲ್ಪ ಮಳೆ ಮೋಡ ಆಗಿತ್ತು, ಮತ್ತು ಮಳೆ ಕೂಡ ಸ್ಟಾರ್ಟ್ ಆಗಿತ್ತು. ಮಳೆ ಬರೋದು ಬಿಡೋದು ಆ ಥರ ಎಲ್ಲ ಮಾಡ್ತಾಯಿತ್ತು. ಇನ್ನು ಇವನು ಕರ್ಕೊಂಡು ದೇವಸ್ಥಾನಕ್ಕೆ ಹೋಗೋದಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಇನ್ನು ಮನೆಯಲ್ಲೇ ಎಲ್ಲ ಕೂಡ ನೆಲ ಕರಣೆಲ್ಲ ಮಾಡಿದ್ನಲ್ವ ಬೆಳಗ್ಗೆ, ಮತ್ತು ಸಂಜೆ ಕೂಡ ಒಂದ್ಸತಿ ದೀಪ ಹಚ್ಬಿಟ್ಟು ಇಲ್ಲೇ ಕೈ ಮುಗಿಸಿದ್ದೆ ಫೋಟೋಗೇನೆ. ನೆಕ್ಸ್ಟ್ ಹೋಗೋಣ ಮುಂದಿನ ವಾರ ಏನಂತ ಹೇಳ್ಬಿಟ್ಟು. ಇನ್ನು ಫುಲ್ಲು ಕೋಲ್ಡ್ ಆಗಿಬಿಟ್ಟಿದೆ, ಕೋಲ್ಡೇ ವಾಸಿ ಆಗ್ತಾ ಇಲ್ಲ. ಆ ಕೋಲ್ಡ್ಗಂತೂ ಜ್ವರನೇ ಬರ್ತಾ ಇರುತ್ತೆ. ಇವತ್ತು ಕೂಡ ಹಾಸ್ಪಿಟಲ್ಗೆ ಹೋಗಿ ಬಂದ್ವಿ. ಅದಕ್ಕೆ ಇವಾಗ ಹಂಗು ಹಿಂಗು ಹೇಳ್ಬಿಟ್ಟು ಸ್ವಲ್ಪ ಸಮಾಧಾನ ಮಾಡಿ ಮಲಗಿಸ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ, ಹಾಗೆ ಸಪೋರ್ಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿಗೆ ಎಲ್ಲರೂ ಕೂಡ ಶೇರ್ ಮಾಡಿ. ಇನ್ನು ವಿಡಿಯೋ ನೋಡ್ತಾ ಇರಿ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.